ಸಿದ್ದಾಪುರ ಗ್ರಾಮದಲ್ಲಿ ಮತದಾನ ಬಹಿಷ್ಕಾರಕ್ಕೆ ಗ್ರಾಮಸ್ಥರು ನಿರ್ಧಾರ ಮಾಡಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಭರಮಸಾಗರ ಹೋಬಳಿ ವ್ಯಾಪ್ತಿಯ ಸಿರಿಗೆರೆ ಸಮೀಪದ ಸಿದ್ದಾಪುರ ಗ್ರಾಮದಲ್ಲಿ ಗ್ರಾಮಸ್ಥರು ಮತದಾನ ಬಹಿಷ್ಕಾರಕ್ಕೆ ನಿರ್ಧರಿಸಿದ್ದು, ಈ ಗ್ರಾಮ ಗಣಿಬಾಧಿತ ವ್ಯಾಪ್ತಿಗೆ ಬರುತ್ತಿದ್ದು, ಆದರೂ ಕೂಡ ಈ ಗ್ರಾಮವನ್ನು ಗಣಿಬಾಧಿತ ಪಟ್ಟಿಗೆ ಸೇರಿಸದೆ ತಿರಸ್ಕೃತಗೊಳಿಸಿದ್ದಾರೆ. ಇದರಿಂದಾಗಿ ಗ್ರಾಮದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಇನ್ನು ಗಣಿ ಪ್ರದೇಶದಿಂದ ಈ ಗ್ರಾಮ ಕೇವಲ 2 ಕಿಲೋಮೀಟರ್ ಅಂತರದಲ್ಲಿದ್ದು, ಗಣಿಬಾಧಿತ ಪಟ್ಟಿಯಿಂದ ತಿರಸ್ಕೃತಗೊಳಿಸಿದ್ದು, ಡಿಎಂಎಫ್ನ ಹಣ ಬಾರದೆ ಯಾವುದೇ ಸವಲತ್ತುಗಳು ಸಿಗದೆ ಗ್ರಾಮ ಅಭಿವೃದ್ಧಿಯಿಂದ ಕುಂಠಿತಗೊಂಡಿದೆ. ಇನ್ನು ಗಣಿ ಧೂಳಿನಿಂದ ಗ್ರಾಮಸ್ಥರು ಸಂಕಷ್ಟ ಎದುರಿಸುತ್ತಿದ್ದು, ಇದರಿಂದಾಗಿ ಗ್ರಾಮಸ್ಥರು ಒಟ್ಟಾಗಿ ಸೇರಿ ಈ ಬಾರಿ ಮತದಾನ ಬಹಿಷ್ಕಾರ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮದು ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು, ಭರಮಸಾಗರ ಹೋಬಳಿಯ ಸಿರಿಗೆರೆ ಪಕ್ಕದ ಒಂದು ಚಿಕ್ಕ ಗ್ರಾಮ ಸಿದ್ದಾಪುರ ಅಂತ ಹೇಳಿ. ನಮ್ಮ ಗ್ರಾಮದಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಮೈನಿಂಗ್ ಮತ್ತು ಮ್ಯಾಂಗನೀಸ್ ಈ ಎರಡು ಗಣಿಗಾರಿಕೆ ನಡೀತಾ ಇದೆ. ಈ ಗಣಿಗಾರಿಕೆಯಲ್ಲಿ ಗಣಿ ಬಾಧಿತ ಪ್ರದೇಶ ಅಂತೇಳಿ ಮೈನಿಂಗ್ ನಡೀತಕ್ಕಂಥ ಜಾಗದಿಂದ ಹಿಡಿದು 12 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮವನ್ನು ಸೇರ್ಪಡೆ ಮಾಡಿದ್ದಾರೆ. ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮವನ್ನು ಈ ಕ್ಷಣದವರೆಗೂ ಸೇರ್ಪಡೆಗೊಂಡಿದ್ದರೂ ಕೂಡ ಈಗ ತಿರಸ್ಕೃತಗೊಳಿಸಿದ್ದಾರೆ. ಯಾವ ಉದ್ದೇಶದಿಂದ ತಿರಸ್ಕೃತಗೊಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಗಣಿಗಾರಿಕೆ DMF ಫಂಡಿಂದ ಬರ್ತಕ್ಕಂಥ ಯಾವುದೇ ಸವಲತ್ತನ್ನು ನಮ್ಮ ಗ್ರಾಮ ಇದುವರೆಗೆ ಪಡ್ಕೊಂಡಿಲ್ಲ. ಹಾಗಾಗಿ ನಮ್ಮ ಗ್ರಾಮಸ್ಥರೆಲ್ಲ ಒಕ್ಕೊರಲಿನಿಂದ ತೀರ್ಮಾನ ಮಾಡಿ, ತುಂಬ ಹತ್ತಿರದ ಗ್ರಾಮ, ಅದರ ಮೈನ್ಸಿನ ಧೂಳು ಮತ್ತು ಮೈನಿಂಗ್ ಧೂಳು ಮತ್ತು ಅದರ ಹಾವಭಾವ ಕಷ್ಟಗಳನ್ನು ಅನುಭವಿಸ್ತಕ್ಕಂಥ ಗ್ರಾಮ ನಮ್ಮದಾಗಿದ್ದರೂ ಕೂಡ ಇದುವರೆಗೆ ಯಾವುದೇ ಸವಲತ್ತು ದೊರೆತಿಲ್ಲ. ಆದ ಕಾರಣದಿಂದ ನಮ್ಮ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರಷ್ಟರು ಒಂದಾಗಿ ಕೂತು ಒಕ್ಕೊರಲಿನಿಂದ ಮತದಾನವನ್ನು ಬಹಿಷ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.